ಸಿಎಂ ಕುಟುಂಬದ ವಿರುದ್ಧ ಮೂಡ ಹಗರಣ ಆರೋಪ. ಸಿಎಂ ವಿರುದ್ಧ ಕೇಂದ್ರ ಸಚಿವ pralhad joshi ವಾಗ್ದಾಳಿ ನಡೆಸಿದ್ದಾರೆ. cm siddaramaiah ಮೊದಲು ರಾಜೀನಾಮೆ ಕೊಡಬೇಕು. ನಬಾರ್ಡ್ ವಿಚಾರದಲ್ಲಿ ಸಿದ್ದರಾಮಯ್ಯ ಸುಳ್ಳು ಹೇಳಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ಸಿದ್ದರಾಮಯ್ಯಗೆ ನೋಬೆಲ್ ಸಿಗಬೇಕು. ಇಂಥ ಸುಳ್ಳು ಹೇಳೋ ಸಿಎಂ ಹಿಂದೆಂದೂ ಕಂಡಿಲ್ಲ. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿಗೆ ಆರೋಗ್ಯ ಸಚಿವರೇ ಕಾರಣ. ಬಾಣಂತಿಯರ ಸಾವು ತಡೆಯುವಲ್ಲಿ ಗುಂಡೂರಾವ್ ವಿಫಲರಾಗಿದ್ದಾರೆ. ಸಿಎಂ ಹಿಂದೆ ತಿರುಗೋದೆ ಆರೋಗ್ಯ ಸಚಿವರ ಕೆಲಸವಾಗಿದೆ ಅಂದಿದ್ದಾರೆ.
ನೋಡ್ರಿ, ಅವ್ರು ಲೀಗಲಿ ಮಾಡ್ಲಿ, ಆದ್ರೆ ಅವ್ರು ಏನ್ ಮಾಡ್ತಾ ಇದಾರೆ ಎಲ್ಲ ಈಗ ಇಲ್ಲಗಲಿ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೀವು ಬಂದು 20 ತಿಂಗಳಾಯ್ತು, ಏನ್ ಮಾಡ್ತಾ ಇದ್ರಿ? 18-20 ತಿಂಗಳಾಯ್ತಲ್ಲ, ಏನ್ ಮಾಡ್ತಾ ಇದ್ರಿ? ಯಾವಾಗ ರಾಜ್ಯಪಾಲರು ನಿಮಗೆ ನಿಮ್ಮ ಮೂಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟರು, ಹೈಕೋರ್ಟ್ ಅದನ್ನ ಎತ್ತಿಡಿತು. ಲೀಗಲ್ ಮಾಡುವಂಥ, ಮಾರಲ್ ಬಗ್ಗೆ ಮಾತನಾಡುವಂಥ ಏನಾದರೂ ಸ್ವಲ್ಪ ಆದರೂ ನೈತಿಕತೆ ಇದ್ರೆ ಸಿದ್ದರಾಮಯ್ಯ ಫಸ್ಟ್ ರಿಸೈನ್ ಮಾಡಬೇಕಾಗಿತ್ತು. ಕೋರ್ಟು ಬಹಳ ಅತ್ಯಂತ ಸ್ಪಷ್ಟವಾಗಿ ಹೇಳಿತು. ಕರ್ನಾಟಕದ ಹೈಕೋರ್ಟಿನ ನ್ಯಾಯಮೂರ್ತಿಗಳು ಅತ್ಯಂತ ಸ್ಪಷ್ಟವಾಗಿ ಜಡ್ಜ್ಮೆಂಟ್ ಬರೆದ್ರು, ನಿಮ್ಮ ಇನ್ಫ್ಲೂಯೆನ್ಸ್ ಇರಲಾರದೆ, ನಿಮ್ಮ ಪ್ರಭಾವ ಇರಲಾರದೆ ನಿಮ್ಮ ಮೂಡಾ ಸೈಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ರಾಜ್ಯಪಾಲರು ಕೊಟ್ಟದ್ದು ಸರಿ ಇದೆ ಅಂತ ಹೇಳಿದ್ರೆ ನೀವು ರಾಜೀನಾಮೆ ಕೊಡೋದಿಲ್ಲ. ಯಡಿಯೂರಪ್ಪನವರು ಆ ಕಾಲದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರು. ಅವತ್ತು ರಾಜ್ಯಪಾಲರ ನಿರ್ಣಯದ ಬಗ್ಗೆ ಎಷ್ಟು ಪ್ರಮಾಣದಲ್ಲಿ ಸಮರ್ಥನೆ ಮಾಡಿದ್ರಿ? ಇವತ್ತು ರಾಜ್ಯಪಾಲ ದುಡ್ಡೇನಿದೆ ಇದು ಕೇವಲ ಕರ್ನಾಟಕಕ್ಕೆ ಕಮ್ಮಿ ಆಗಿಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಕಮ್ಮಿ ಆಗಿದೆ. ಕರ್ನಾಟಕಕ್ಕೆ ಆ ಲೆಕ್ಕಕ್ಕೆ ಇಡೀ ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಜಾಸ್ತಿ ಕೊಟ್ಟಿದ್ದಾರೆ. ನಾಬಾರ್ಡಕ್ಕೆ ದುಡ್ಡು ಹೆಂಗ್ ಬರ್ತದ? ಬ್ಯಾಂಕ್ಗಳೇನು PSL loan ಕೊಡಬೇಕು. ಈ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡಲಾಗ್ತದೆ. ಎಲ್ಲ ಬ್ಯಾಂಕ್ಗಳಿಗೆ, ಅದರ್ then NABARD, ಎಲ್ಲ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡ್ಲಾಗ್ತದೆ. ಕೆನರಾ ಬ್ಯಾಂಕಿಗೆ ಇಷ್ಟು 40% ಪ್ರಯಾರಿಟಿ ಸೆಕ್ಟರ್ದಲ್ಲಿ ಅವರು ಕೊಡಬೇಕು, ಕೃಷಿ ಕೊಡಬೇಕು, 40% ಕೃಷಿ ಕೊಡಬೇಕು. ರೂರಲ್ ಬ್ಯಾಂಕ್ಗಳು 75% ಕೊಡಬೇಕು, 75% ನಮ್ಮ ರೂರಲ್ ಬ್ಯಾಂಕ್ಗಳು ಕೊಡಬೇಕು. ಅವರು ಅಷ್ಟು ಕೊಡಲಿಲ್ಲ ಅಂದ್ರೆ ರಿಸರ್ವ್ ಬ್ಯಾಂಕಿಗೆ ಉದಾಹರಣೆಗೆ ಹೇಳಿದ್ ನಾನು, ಯಾವುದೋ ಕರ್ನಾಟಕದಲ್ಲಿರುವಂಥ ಒಂದು ಬ್ಯಾಂಕ್, ಕೆನರಾ ಬ್ಯಾಂಕ್ ಅನ್ರಿ, ಬ್ಯಾಂಕ್ ಆಫ್ ಬರೋಡಾ ಅನ್ರಿ, ಮತ್ತೊಂದನ್ರಿ, ಈ ಬ್ಯಾಂಕ್ಗಳು 40% ಅಗ್ರಿಕಲ್ಚರಲ್ಲಿ ಕೊಟ್ಟಿಲ್ಲ ಅಂತಂದ್ರೆ ರಿಸರ್ವ್ ಬ್ಯಾಂಕು ಎಷ್ಟು ಕಮ್ಮಿ ಕೊಟ್ಟಿರ್ತಾರೆ, ಅವ್ರು 35% ಕೊಟ್ಟಂದ್ರೆ 5% ತೆಗೆದು ಅವರು ನಾಬಾರ್ಡಿಗೆ ಕೊಡ್ತಾರೆ. ಹಂಗೆ ಎಲ್ಲ ಬ್ಯಾಂಕ್ಗಳದ್ದು ವಿತ್ಡ್ರಾ ಮಾಡಿ ಕೊಡುವಂಥ ಪದ್ಧತಿ ನಾವು ಮೋದಿಯವರು ಬಂದ ಮೇಲೆ ಅಲ್ಲ, ಮೊದಲಿನಿಂದನೂ ಇದೆ. ಬ್ಯಾಂಕ್ಗಳು ಜಾಸ್ತಿ ಕೊಟ್ರೆ, ಅವ್ರಿಗೇನು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಜಾಸ್ತಿ ಕೊಟ್ರೆ ಕಳಪೆ ಮಟ್ಟದ್ದು ಸಪ್ಲೈ ಆಗಲಿಕ್ಕೆ ಕಾರಣ ಅಂದರೆ ನನ್ನ ಪ್ರಕಾರ ಸರ್ಕಾರದ ಮಟ್ಟದಲ್ಲಿರುವಂಥ ಭ್ರಷ್ಟಾಚಾರ, ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಆಡಳಿತದ ಕಡೆ ಗಮನ ಇಲ್ಲ. ತಮ್ಮನ್ನ ತಾವು ಮೂಡ, ವಾಲ್ಮೀಕಿ, ಎಕ್ಸೈಸ್ ಹಗರಣಗಳಿಂದ ಸಂರಕ್ಷಿಸಿಕೊಳ್ಳಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಆಡಳಿತದವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ.
ಬಟ್ ರಾಜ್ಯ ಸರ್ಕಾರ ಹೇಳ್ತಿರುವಂತದ್ದು ಕೇಂದ್ರ ಸರ್ಕಾರ ಇದಕ್ಕೆ ಇರುವಂತದ್ದು.
ದಿನೇಶ್.
ಯಾಕಂದ್ರೆ ಸ್ಯಾಂಪಲ್ ಕಳಿಸಿದ್ದು.
ನೋಡ್ರಿ, ಸಪ್ಲೈ ಆಗೋದು, ಸಪ್ಲೈ ತೆಗೆದುಕೊಳ್ಳೋದು, ಅದನ್ನು ಟೆಸ್ಟ್ ಮಾಡೋದು ರಾಜ್ಯ ಸರ್ಕಾರದ ಕೆಲಸ. Health is the primary subject of the state government. ಸಂವಿಧಾನದಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.